ನೀಡುವಂತೆ ಒತ್ತಾಯಿಸಿ ಆರ್ಯವೇಷ ಸಮಾಜದ ನೂತನ ಅಧ್ಯಕ್ಷ ಹಾಗೂ ಸದಸ್ಯರಿಂದ ಪ್ರತಿಭಟನೆ ಗಂಗಾವತಿ ಕಳೆದ ಹದಿನೆಂಟು ವರ್ಷಗಳಿಂದ ಗಂಗಾವತಿ ಆರ್ಯವೇಷ ಸಮಾಜದ ಸ್ವಯಂ ಘೋಷಿತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವ ದರೋಜಿ ರಂಗಣ್ಣ ಅವರ ಸತ್ಯನಾರಾಯಣ ಪೇಟೆಯ ನಿವಾಸದ ಮುಂದೆ ನೂತನ ಅಧ್ಯಕ್ಷ ರೂಪಾರಾಣಿ ಲಕ್ಷ್ಮಣ್ ರಾಯ್ಟೂರ್ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಸೇರಿದಂತೆ ಸಮಾಜ ಬಾಂಧವರು ಶನಿವಾರ ಬೆಳಗ್ಗೆ ತಾಶಾ ಬಾರಿಸುವುದರ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿ ನಮ್ಮ ಅಧಿಕಾರದ ಅವಧಿಯಲ್ಲಿನ ಲೆಕ್ಕಪತ್ರಗಳನ್ನು ಒಪ್ಪಿಸುವಂತೆ ಒತ್ತಾಯಿಸಿದರು ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ರೂಪಾರಾಣಿ ಮಾತನಾಡಿ ಕಳೆದ ಹದಿನೆಂಟು ವರ್ಷದಿಂದ ಸಮಾಜದ ಬಾಂಧವರ ಸಾಮಾನ್ಯ ಸಭೆಯನ್ನು ಕರೆಯದೆ ಕಾರ್ಯಕಾರಿ ಸಭೆಯನ್ನ ನಡೆಸದೆ ನಿರಂಕುಶ ಮಾದರಿಯಲ್ಲಿ ಆಡಳಿತ ನಡೆಸುತ್ತಿತ್ತು ಸೂಕ್ತದಾಯಕ ಅಲ್ಲ ಎಂದು ತಿಳಿಸಿದ ಅವರು ಲೆಕ್ಕಪತ್ರ ನೀಡದೇ ಹೋದಲ್ಲಿ ಹಂತ ಹಂತವಾಗಿ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು ಈ ಸಂದರ್ಭದಲ್ಲಿ ಈಶ್ವರ್ ಶೆಟ್ಟಿ ಸುರೇಶ್ ಶೆಟ್ಟಿ ಶೇಖರ್ ವಾಸವಿ ಮಹಿಳಾ ಘಟಕದ ಅಧ್ಯಕ್ಷ ಭಾಗ್ಯ ಈಶ್ವರ್ ಶೆಟ್ಟಿ ಸೇರಿದಂತೆ ಪ್ರಮುಖರು ಮಾತನಾಡಿದರು ಆರ್ಯವೇಶ ಸಮಾಜದ ಬಾಂಧವರು ವಿವಿಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು Vem que ele é beco Meká beco Nesta moça do Arrego a sua dor Nesta moça do Arrego a sua Vem que ele é beco Meká Vem que ಇಲ್ಲೇ ಬಂದಿರೋದಂದರೆ ಮಾಜಿ ಅಧ್ಯಕ್ಷರಾದ ರಂಗಣ್ಣವ್ರಿಗೆ ಹದಿನೆಂಟು ವರ್ಷ ಆದರೂ ಅವರು ಲೆಕ್ಕ ಕೊಟ್ಟಿಲ್ಲ ನಮಗೆ ಇದರ ಆರು ತಿಂಗಳಿನ ನಾವು ಹೇಳ್ತಾ ಬಂದಿದ್ದೀವಿ ಅದಕ್ಕೆ ಏನೂ ನಮಗೆ ಉತ್ತರ ಕೊಡ್ತಾರೇ ಇಲ್ಲ ಹಾಗಾಗಿ ನಾವು ಹಿರಿಯರ ಕಡೆ ಹೇಳಿಸಿದ್ವಿ ಊರಲ್ಲಿ ಇನ್ನೂ ಕೆಲವೊಂದು ಜನಕ್ಕೆ ಹೇಳಿಸಿದ್ವಿ ಆದರೂ ಅವರು ಯಾವುದಕ್ಕೂ ನಮಗೆ ಉತ್ತರನೇ ಕೊಡಲಿಲ್ಲ ಸೊ ನಮ್ಮದು ಕರ್ತವ್ಯ ಇತ್ತು ನಾವು ಅಧ್ಯಕ್ಷರಾಗಿ ನಾವು ಏನು ಮಾಡಬೇಕಾಗಿತ್ತು ಹೇಳಿ ಸೊ ನಾವೆಲ್ಲರೂ ಈಗ ಬಂದು ಇಲ್ಲಿ ರಂಗಣ್ಣವ್ರ ಮನೆ ಮುಂದೆ ನಿಂತ್ಕೊಂಡು ಕೇಳ್ತಾ ಇದ್ದೀವಿ ದಯವಿಟ್ಟು ಅದನ್ನು ಅವರು ನಿಧಾನವಾಗಿ ನಮ್ಗೆ ಒಪ್ಪಿಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ ಕೇಳ್ತಿರೋದೇನೆಂದರೆ ಹಿರಿಯರಾದಂಥ ಮಾಜಿ ಅಧ್ಯಕ್ಷರಾದಂಥ ರಂಗಣ್ಣ ಶ್ರೇಷ್ಠಿಯವರು ಹದಿನೆಂಟು ವರ್ಷಗಳ ಕಾಲ ನಿರಂತರ ಅಧ್ಯಕ್ಷರಾಗಿ ಇಂದಿನವರೆಗೂ ಲೆಕ್ಕ ಕೊಟ್ಟಿರೋದಿಲ್ಲ ನಂತರ ಐದು ವರ್ಷಗಳ ಪ್ರಯತ್ನ ಮಾಡಿದರೂ ರಾಜೀನಾಮೆ ಕೊಡಲ್ಲ ಲೆಕ್ಕಪತ್ರ ಕೇಳಿದರೂ ಕೊಡಲ್ಲ ಅವ್ರ ಹತ್ರ ನಾವು ದುಡ್ಡಿದ್ದವರಿದ್ದೀವಿ ನಾವು ಶ್ರೀಮಂತರಿದ್ದೀವಿ ನಮ್ಮ ಜನ ನಮ್ಮ ಜೊತೆಯಲ್ಲಿ ಯಾವಾಗ ಕರೆದ್ರು ಒಂದು ಐವತ್ತು ಜನ ಬರ್ತಾರೆ ಯಾಕೆಂದರೆ ಇಪ್ಪತ್ತೊಂದು ಜನ ಅವರು ಅದರಲ್ಲಿ ಈಗ ಒಂದು ನಾಲ್ಕರಿಂದ ಐದು ಜನ ನಮ್ಮ ರಾಜೀನಾಮೆ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಆದರೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ ಅವರು ನಿನ್ನೆ ಇದನ್ನು ಪ್ರತಿ ವರ್ಷದಂತೆ ನಮ್ಮ ಗುಡಿಯ ಸಿಸ್ಟಮನ್ನು ಬೆಳಿಗ್ಗೆ ಆರು ಗಂಟೆಗೆ ತೆಗೆದು ಹನ್ನೊಂದು ಗಂಟೆಗೆ ಬಂದ್ ಮಾಡ್ತಕ್ಕಂಥದ್ದು ವಾಡಿಕೆ ಇಪ್ಪತ್ತೈದು ವರ್ಷದಿಂದ ಬಂದಿದೆ ಅದೇ ಪದ್ಧತಿಯಲ್ಲಿ ನಿನ್ನೆ ನಾವು ಪೂಜೆ ಮಾಡ್ತಾಯಿದ್ವಿ ಹನ್ನೆರಡು ಗಂಟೆಗೆ ಅನವಶ್ಯಕವಾಗಿ ಬಂದು ಸಮಾಜದಲ್ಲಿ ಗೊಂದಲ ಸೃಷ್ಟಿಸಿ ಸಮಾಜವನ್ನು ಇಬ್ಬಾಗ ಮಾಡಿ ಸಮಾಜದ ಹಿರಿಯರಲ್ಲಿ ಮರ್ಯಾದೆ ಕೊಡದೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಏನಾರ ಮಾತಾಡಿದರೆ ನಾವು ಶ್ರೀಮಂತರು ನಮ್ಮನ್ನು ನೀವೇನು ಮಾಡ್ತೀರಿ ನೀವು ಎಷ್ಟು ಜನ ಇದ್ದೀರಿ ಅವರು ಇಪ್ಪತ್ತು ಜನ ಯಾಕೆ ಬರ್ತಾ ಬರ್ತಾಯಿದ್ದಾರೆ ಗೊತ್ತಿಲ್ಲ ಟ್ರಸ್ಟನ್ನು ಮಾಡಿದ್ದಾರೆ ಟ್ರಸ್ಟು ಸಮಾಜದ ದುಡ್ಡು ದುಡ್ಡು ಸಮಾಜದ್ದು ಟ್ರಸ್ಟಿಗೆ ಇಪ್ಪತ್ತೊಂದು ಜನರು ಆ ಇಪ್ಪತ್ತೊಂದು ಜನರು ಅಜೀವ ಸದಸ್ಯತ್ವವಾಗಿ ಮಾಡ್ಕೊಂಡಿದ್ದಾರೆ ಅದು ಯಾಕ ಅಂತ ಕೇಳಿದ್ರೆ ಉತ್ತರ ಇಲ್ಲ ಅದನ್ನ ಡೈವರ್ಟ್ ಮಾಡಲಿಕ್ಕೆ ನಿನ್ನೆ ಒಂದು ಕಾರ್ಯಕ್ರಮ ಏನು ಹನ್ನೊಂದು ಹನ್ನೆರಡು ಗಂಟೆಗೆ ಪೂಜಾ ಕಾರ್ಯಕ್ರಮ ನಮ್ಮ ಸಮಾಜದಲ್ಲೆಲ್ಲ ನಿನ್ನೆ ಒಂದು ಭಾಳ ದೊಡ್ಡ ಮಾತು ಹೇಳಿದರು ರಂಗಣ್ಣ ಅವರು ಯಾವ ಸಮಾಜದಲ್ಲಿ ಕೂಡ ಈ ರೀತಿ ಗುಡಿ ಬಾಗಲವನ್ನು ಹಾಕಲ್ಲ ಅಂತೇಳಿ ರಂಗಣ್ಣ ಶ್ರೇಷ್ಠಿ ಅವರು ಹೇಳಿದರು ಅದೇ ಅರ್ಥ ಮಾಡ್ಕೋಬೇಕು ಈ ಸಮಾಜದಲ್ಲಿ ಗಂಗಾವತಿಲಿ ಎಲ್ಲ ಸಮಾಜದವರು ಕೂಡ ಬಡ ಸಮಾಜ ಶ್ರೀಮಂತ ಸಮಾಜ ಅಂತೆಲ್ಲ ಪ್ರತಿ ವರ್ಷ ಲೆಕ್ಕ ಕೊಡ್ತಾರೆ ಆದರೆ ಆರ್ಯವರ್ಷ ಸಮಾಜದಲ್ಲಿ ಯಾಕೆ ಕೊಡ್ತಾ ಇಲ್ಲ ಇವರು ಅದಕ್ಕಾಗಿ ಈ ಧರಣಿ ಈ ಸತ್ಯಾಗ್ರಹ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದೀವಿ ಅವ್ರು ಇದಕ್ಕೇನಾದ್ರು ಸ್ಪಂದಿಸಿ ಇವತ್ತು ನಾಳೆ ಇದ್ರೊಳಗೆ ಲೆಕ್ಕ ಕೊಟ್ಟರು ಸರಿ ಇಲ್ಲ ಎರಡು ಮೂರು ದಿನಗಳಲ್ಲಿ ನಾವಿಲ್ಲಿ ಕ್ಷಾಮನೆ ಹಾಕೊಂಡು ಕೂತ್ಕೊಂಡು ಪ್ರತಿಭಟನೆ ಮಾಡಿ ಅದು ಮುಂದೆ ನಾವು ಉಪಾಸತ್ಯಾಗ್ರಹ ಕೊಡ್ತೀವಿ ಏನು ಕೊಡ್ತೀವೋ ಅಂತ ತೀರ್ಮಾನ ಮಾಡಿಕೊಂಡು ಮುಂದೆ ಹೋರಾಟ ಮಾಡಬೇಕಾಗತ್ತಂತ ವಿಡಿಯೋ ಮುಖಾಂತರ ಎಲ್ಲರಿಗೆ ಕೇಳ್ಕೊಳ್ತೀವಿ ಪೂಜೆಗೆ ಈ ಪ್ರೆಸೆಂಟ್ ಎರಡೇ ದಿನ ಆಯಿತು ಐದರಿಂದ ಆರುನೂರು ಜನ ಸೇರ್ತಾ ಇದೆ ಇವರು ಗೊಂದಲ ಮಾಡೋದ್ರಿಂದ ಒಂದು ಮುನ್ನೂರು ನಾನ್ನೂರು ಜನಸಂಖ್ಯೆ ಅವ್ರ ಗುಡಿಗೆ ಹೋಗಲಾರದೆ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ ನಾವು ಅವ್ರು ಕೇಳಿದಾಗ ನಾವು ಹೇಳಿದ್ವಿ ಗುಡಿ ಆ ಟೈಮಲ್ಲಿ ತೆಗಿಯುತ್ತೆ ಆ ಟೈಮಲ್ಲಿ ಬಂದು ನೀವು ಪೂಜೆ ಮಾಡಿ ನಿಮಗೆ ಲಾಭ ಕೊಡ್ತೀವಿ ಎಲ್ಲ ಹೇಳಿದ್ರು ಇದನ್ನ ಡೈವರ್ಟ್ ಮಾಡಲಿಕ್ಕೆ ದುಡ್ಡು ಕೇಳ್ತಾರೆ ಲೆಕ್ಕ ಕೇಳ್ತಾರೆ ಅದನ್ನು ಡೈವರ್ಟ್ ಮಾಡಲಿಕ್ಕೆ ಈ ರೀತಿ ಒಂದು ಇದನ್ನು ಮಾಡ್ತಾಯಿದ್ದಾರೆ ಇಂದು ನಾವು ಮಾಜಿ ಅಧ್ಯಕ್ಷ ರಂಗಣ್ಣವರ ಮನೆ ಮುಂದೆ ಬರಲಿಕ್ಕೆ ಮೂಲ ಕಾರಣ ಅವರೇ ಏನಾಗಿದೆ ಅಂದರೆ ಸುಮಾರು ಆರು ತಿಂಗಳಿಂದ ಅನೇಕ ಸಂದರ್ಭದಲ್ಲಿ ಹಂತ ಹಂತವಾಗಿ ನಾವು ಕೇಳ್ಕೊತ ಬಂದರೂ ಕೂಡ ನಮ್ಮನ್ನು ಯಾವುದಕ್ಕೂ ಸ್ಪಂದಿಸದೆ ನೀವೇನು ಲೆಕ್ಕ ಹೋಗು ಸತ್ಯಾಗ್ರಹ ಕುಂತರು ಹುಡುಗ ಲೆಕ್ಕಿಸಿದೆ ಎಲ್ಲದೂ ಮಾಡ್ತಾ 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 ಹಂತ ಹಂತವಾಗಿ ಬಂದರು ಆದರೂ ಅವರು ಇನ್ನೂವರೆಗೆ ಬುದ್ಧಿ ಬುದ್ಧಿ ಕಲಿಯಲೇ ಇಲ್ಲ ಆದರೆ ನಾವು ವ್ಯವಸ್ಥಿತವಾಗಿ ಯಾವುದೇ ತಪ್ಪುಗಳು ಮಾಡಲಾರದೆ ನಾವು ಕರೆಕ್ಟ್ ಮಾಡ್ಕೊತಾ ಬಂದಿದ್ದೀವಿ ಒಂದು ಮೊದಲು ಸತ್ಯಾಗ್ರಹ ಇತ್ತು ಸತ್ಯಾಗ್ರಹ ಆದಮೇಲೆ ಅವರು ಯಾವುದಕ್ಕೂ ನಾವು ನೀವೇನ ಮಾಡಿಕೊಡ್ರಿ ಅನ್ನೋ ಲೆಕ್ಕಕ್ಕೆ ಬಂದಾಗ ನಾವೆಲ್ಲರೂ ತೀರ್ಮಾನ ಮಾಡಿ ರೂಪಾರಾಣಿ ಮೇಡಮ್ ಅವ್ರನ್ನ ಅಧ್ಯಕ್ಷನ ಮಾಡಿದ್ವಿ ಅಧ್ಯಕ್ಷ ಆದ ಮೇಲೆ ಕೂಡ ಅವರಿಗೆ ವಿಚಲಿತರ ಆಗ್ಬಿಟ್ರು ಈಗ ಇನ್ನೆಲ್ಲಿ ನನ್ನ ಸ್ಥಾನಕ್ಕೆ ಕೂತು ಬಂದ್ಬಿಡ್ತಲ್ಲ ಏನು ಮಾಡೋದು ಅಂತೇಳಿ ಊರಲ್ಲಿ ಗೊಂದಲನ್ನು ಸೃಷ್ಟಿಸ್ತಾ ಇದ್ದಾರೆ ಈ ಕಾರ್ತಿಕ ಇದು ಆಶ್ವಿಕ ಮಾಸದಲ್ಲಿ ನಡೀತಕ್ಕಂಥ ನವರಾತ್ರಿ ಉತ್ಸವಕ್ಕೆ ಸಕಲ ಸಿದ್ಧತೆಗಳನ್ನು ಹದಿನೈದು ಇಪ್ಪತ್ತು ದಿವಸಗಳನ್ನ ಮಾಡ್ಕೊಂಡಿದ್ದೀವಿ ಹುಡುಗಿಯ ಊದಕ್ಕೆ ಹೇಳ್ಬೋದು ಲೈಟಿಂಗ್ ಗೀಟಿಂಗ್ ಎಲ್ಲದ ಸಹ ಸಿದ್ಧತೆ ಮಾಡ್ಕೊಂಡೀವಿ ದಿಢೀರಾಗಿ ಎರಡು ಮೂರು ದಿನಗಳ ಹಿಂದೆ ಇದನ್ನು ಜನ ಎಲ್ಲಿ ಸೇರಿಬಿಡ್ತಾರೋ ನನ್ನ ಅಸ್ತಿತ್ವ ಹೋಗುತ್ತೆ ಇದು ನನ್ನಿಂದ ಎಲ್ಲ ಊರು ಜನ ಇದ್ದಾರೆ ಅಂತ ಅನ್ನಿಸ್ಬೇಕಂತೇಳಿ ನಮ್ಮ ಕಾರ್ಯಕ್ರಮಕ್ಕೆ ಅಡ್ಡಿ ಅಡ್ಡಿ ಅಡ್ಡಿಪಡಿಸ್ಬೇಕು ದೃಷ್ಟಿಯಿಂದ ಅವರು ಮತ್ತೊಂದು ಕಂಪ್ಲೇಂಟ್ ಹಾಕಿ ಡೈವರ್ಟ್ ಮಾಡಿದ ಜನರನ್ನ ಬರಬಾರ್ದು ಅನ್ನೋ ರೀತಿಯಲ್ಲಿ ಅಷ್ಟೇ ಟೈಮ್ ಚೇಂಜ್ ಮಾಡಿಲ್ಲ ಅವೇಲಿ ಅಲ್ಲ ಪೂಜೆ ಸಮಯ ಅಲ್ಲ ಆಮೇಲೆ ಏನಾಯ್ತು ಅಂದರೆ ನಮ್ಮದು ಪ್ರತಿ ವರ್ಷದಂತ ಅವರೇ ಲಾಸ್ಟ್ ಇಯರ್ ಇದ್ರು ಅವಾಗ ಏನು ಕೊಟ್ಟಿದ್ರು ಅದೇ ಪಂಪ್ಲೇಂಟೇ ಡೇಟ್ ಅಷ್ಟೇ ಚೇಂಜ್ ಆಗಿದೆ ಅದೇ ಆರು ಗಂಟೆಗೆ ನಾವೆಲ್ಲ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಎಲ್ಲರನ್ನೂ ಆಹ್ವಾನಿಸಿದ್ವಿ ಈವನ್ ಎಲ್ಲ ಇಡೀ ಗಂಗಾವತಿ ನಗರದ ನಾನ್ನೂರು ಮನೆಗೂ ಆಹ್ವಾನ ಆಹ್ವಾನವನ್ನು ನೀಡಿದ್ದಾರೆ ಅಧ್ಯಕ್ಷರು ಮತ್ತು ನಾವು ಮತ್ತೆ ಪರ್ಸ್ನಲ್ ಗಣ್ಯ ವ್ಯಕ್ತಿಗಳು ಕೂಡ ಫೋನ್ ಮಾಡಿ ಹೇಳಿದ್ದೀವಿ ಸುಸೂತ್ರವಾಗಿ ಒಂದು ದಿನ ನಡೀತು ಆ ಜನಕ್ಕೆ ಬಂದಿದ್ದ ಜನನ ನೋಡಿ ಇವರು ಬೆದರಿ ಮತ್ತು ಎರಡನೇ ದಿವಸ ಹೊಸ ನಾಟಕ ಚಾಲು ಮಾಡಿದರು ಏನಂದರೆ ನಾವು ಹನ್ನೆರಡು ಗಂಟೆಗೆ ಮಾಡ್ತೀವಿ ಅಂದರೆ ಅಲ್ಲಿ ಹೋಗಂಥ ಜನ ಎರಡು ಕಡೆ ಡೈವರ್ಟ್ ಆಗಲಿ ಅಂತ ಹನ್ನೆರಡು ಗಂಟೆಗೆ ಪ್ರಾರಂಭ ಅಂತಂದರು ಹನ್ನೆರಡು ಗಂಟೆಗೆ ಅದು ನಾವು ನಮ್ಮ ಪೂಜಾ ನಮ್ಮ ದೇವ ದೇವಸ್ಥಾನದ ರೂಲ್ಸ್ ಪ್ರಕಾರ ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ ಮಾತ್ರ ದೇವಸ್ಥಾನ ಇರುತ್ತೆ ಅದನ್ನು ಬೇಕಾಗಿ ಪಬ್ಲಿಕ್ಕಿಗೆ ಗೊತ್ತಾಗಲಿ ಅಂತೇಳಿ ಹನ್ನೆರಡು ಗಂಟೆಗೆ ಮಾಡಿ ಎಲ್ಲರನ್ನ ರೋಡ್ನಲ್ಲಿ ನ್ಯೂ ಸೆನ್ಸನ್ನು ಕ್ರಿಯೇಟ್ ಮಾಡಿ ಅದು ನಾವೇನೋ ತಪ್ಪು ಮಾಡ್ತಾ ಇದೀವಿ ದೇವಸ್ಥಾನ ಮುಚ್ಚೋದ್ರ ಮುಖಾಂತರ ಹೇಳಿ ಇದನ್ನು ಮಾಡ್ತಾ ಇದ್ವಿ ಇದರ ಮೂಲ ಉದ್ದೇಶ ಇಷ್ಟೇ ಹದಿನಾರು ಹದಿನೇಳು ಹದಿನೆಂಟು ವರ್ಷದಿಂದ ಅವರು ಇದ್ರು ಕೂಡ ಇದುವರೆಗೆ ಒಂದು ಜೀವಿ ಕರೆದಿಲ್ಲ ಲೆಕ್ಕಪತ್ರಗಳು ನೀಡಿಲ್ಲ ಯಾವುದನ್ನು ಮಾಡಿಲ್ಲ ಯಾರು ಸಮಾಜದಲ್ಲಿ ಯಾರೂ ಸಂಬಂಧನೇ ಇಲ್ಲ ಅವ್ರು ಇಪ್ಪತ್ತು ಜನ ಅಷ್ಟೇ ಸಂಬಂಧ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ವರ್ಧಿಸ್ತಾಯಿದ್ರು ಆ ವರ್ತನೆಗೆ ಬೇಸತ್ತು ನಾವು ನಿಜವಾಗಿ ವಿಷಾದನೆ ಹೇಳ್ತೀವಿ ಈ ಪರಿಸ್ಥಿತಿ ನಮ್ಮ ಸಮಾಜಕ್ಕೆ ಬರಬಾರ್ದಿತ್ತು ಇಂಥ ಪರಿಸ್ಥಿತಿ ಸಮಾಜಕ್ಕೆ ತಂದಂಥ ರಂಗಣ್ಣವರಿಗೆ ಧಿಕ್ಕಾರೇ ಇರಲಿ ಯಾಕಂದರೆ ಎಲ್ಲರೂ ಸುಸ ಸುಸಂತದರು ಪೊಲೀಸ್ ಸ್ಟೇಷನ್ ಕೂಡ ಕಾಂಪ್ರಮೈಸ್ ಆದಾಗ ಕೂಡ ಅವರು ಹೇಳಿದ್ದಾರೆ ಪೊಲೀಸರು ಎಂಥ ಸುಸಂತರ ಈ ಥರ ಬರಬಾರ್ದಂತ ಆದರೂ ಅವರು ಅದನ್ನ ಯಾವುದೋ ಲೆಕ್ಕಿಸದೆ ನಮ್ಮ ಮೇಲೆ ಒಂದು ತಾನೇ ಅಧಿಕಾರದ ಉಳಿಬೇಕು ಅಧಿಕಾರ ಉಳಿಲಿಕ್ಕೆ ಏನೇನು ಮಾಡ್ಬೇಕು ಸಂಚುಗಳು ಅಂತ ಮಾಡ್ತಾ ಅಮಾಯಕ ಆರವಸ ಜನಾಂಗದವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಲ್ಲ ಅವರೆಲ್ಲರೂ ಹೇಳಿದ್ದು ನಂಬ್ತಾರೆ ಏನು ಮಾಡ್ತಾರೆ ದಾರಿ ತಪ್ಪಿಸುವ ಕೆಲಸ ಮಾಡಿ ಸಮಾಜನ ಇಬ್ಬಾಗ ಮಾಡಿ ನನ್ನಿಂದ ಒಂದು ಗುಂಪಿದೆ ನಮ್ಮಿಂದ ಒಂದು ಸ್ವಲ್ಪ ತಪ್ಪು ಮಾಡಿಸಿ ನನ್ನಿಂದ ಒಂದು ಗುಂಪಿದೆ ನಾನು ನನ್ನ ಹೋರಾಟಕ್ಕೆ ನಾನು ಒಬ್ಬನ ಸಾಕಾಗಲ್ಲ ಅಂಥೇಳಿ ಕೆಲವು ಜನನ ಅದ್ರಾಗ ನಮ್ಮದು ಗು ಅಮಾಯಕ ಜನರನ್ನ ತಗೊಂಡು ಆ ಗುಂಪನ್ನು ಪ್ರಚೋದನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಇದು ನಮ್ಮ ಆರವಹಿಸಿ ಸಮಾಜದ ಎಲ್ಲ ಬಂಧುಗಳ ಪರ ಖಂಡನೀಯ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಅದಕ್ಕೆ ಮೂಲ ಕಾರಣ ರಂಗಣ್ಣವರು ರಂಗಣ್ಣವರು ಏನು ಅದನ್ನು ಮೂಲ ಉದ್ದೇಶ ಏನೋ ಹದಿನೇಳು ಹದಿನೆಂಟು ವರ್ಷ ಲೆಕ್ಕಪತ್ರ ಮುಚ್ಚಿಟ್ಕೊಳ್ಳೋದು ಅದಕ್ಕಾಗಿ ನಾವು ಅವ್ರ ಲೆಕ್ಕಪತ್ರ ಕೇಳಕ್ಕೆ ಬಂದಿದ್ದೀವಿ ಅದು ಮುಚ್ಚಿಡೋಕೆ ಬೇರೆ ಬೇರೆ ನಾಟಕ ಮಾಡ್ತಾರೆ ಬೇಡಪ್ಪ ಫಸ್ಟ್ ಲೆಕ್ಕ ಕೊಡು ಅನ್ನೋ ಉದ್ದೇಶದಿಂದ ಇವತ್ತು ಈ ಮನೆಗೆ ಬಂದಿದ್ದೀವಿ ಇವತ್ತು ಸಾಂಕೇತಿಕವಾಗಿ ವಾರ್ನಿಂಗ್ ಕೊಟ್ಟೋಗ್ತೀವಿ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಇಲ್ಲಿ ಸತ್ಯಾಗ್ರಹವನ್ನು ಪ್ರಾರಂಭಿಸ್ತದೆ ಪ್ರತಿಯೊಬ್ಬರಿಗೂ ಔಮರ್ಯಾದಿಂದ ಯಾರಿಗಂದರೆ ಅವರ ಮನಿ ಫಂಕ್ಷನಿಗೆ ಬಂದರೆ ತಿಂದು ಹೋಗ್ತಿಲ್ಲೇನೋ ಅನ್ನೋ ಲೆಕ್ಕಕ್ಕೆ ಔಮರ್ಯಾದೆಯಿಂದ ಹೆಣ್ಮಕ್ಳು ಇರಲಿ ಗಂಡುಮಕ್ಳು ಅಸಭ್ಯವಾಗಿ ಮಾತಾಡೋ ತಂದೆ ಅಧಿಕಾರ ಅನ್ನೋ ಲೆಕ್ಕಕ್ಕೆ ಪ್ರತಿಯೊಂದಕ್ಕೂ ಸಮಾಜಕ್ಕೆ ಯಾವುದಕ್ಕೆ ಇದು ಸಾಲಿದಾಗಲಿ ಯಾವುದಕ್ಕೆ ಇರಲಿ ಅವರೇ ಲೀಡರ್ಶಿಪ್ ಅವರೇ ಇದನ್ನ ಮಾಡ್ತಕ್ಕಂಥದ್ದು ಬೇಡ ಅಂತ ನಾವಂತೀವಿ ಸಮಾಜದಕ್ಕೇನೈತಿ ಹದಿನೆಂಟು ವರ್ಷ ಲೆಕ್ಕ ಕೊಡ್ರಿ ಫಸ್ಟ್ ನೀವು ಮಾಡಿರಿ ಇಷ್ಟು ದಿನ ಮಾಡಿರಿ ಇನ್ನೊಬ್ರಿಗೆ ಅವಕಾಶ ಆಗೈತಿ ಅದಕ್ಕೆ ಸಂದನೆ ಮಾಡಿರಿ ಇಲ್ಲ ಅಂದ್ರೆ ಸುಮಾರು ಆಮೇಲೆ ಪ್ರತಿ ವರ್ಷವೂ ಆರು ಗಂಟೆಗೆ ಪೂಜೆ ಮಾಡ್ತಕ್ಕಂಥದ್ದು ಈ ಇಷ್ಟು ವರ್ಷದಿಂದ ಈಗ ಯಾಕೆ ನೀವು ಮಧ್ಯಾಹ್ನ ಪೂಜೆ ಮಾಡ್ತೀರಿ ಆ ಟೈಮ್ನಲ್ಲಿ ನೀವು ಹನ್ನೊಂದು ಗಂಟೆಗೆ ಈ ಇಷ್ಟು ವರ್ಷದಿಂದಾನು ಗುಡಿ ಬಂದ್ ಮಾಡೋದು ಎಲ್ಲರಿಗೂ ಬರ್ತೀರಂಥ ಮಾಹಿತಿ ಎಲ್ಲ ಇದಕ್ಕೂ ಗೊತ್ತಿರೋಂಥ ಮಾಹಿತಿ ಟ್ರೈ ಮಾಡಿ ಈಗ ಯಾಕೆ ಆರು ಗಂಟೆಗೆ ಇದು ಮಾಡ್ತಾರೆ